Hello Anu, how are you?
Hi. Yes, good.
Celebrity ಸ್ಯಾರಿನಾ?
Yes, we are back with celebrity saree. Beautiful ಆಗಿದೆ. ನೀವು ಲುಕ್ ವೈಸೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಎಸ್ ಎಸ್.
ಟ್ರಸ್ಟ್ ಮೀ, ವೇರ್ ಮಾಡಿದ್ರಂತೂ ಸೂಪರ್ ಆಗಿ ಕಾಣುತ್ತೆ. ಮತ್ತೆ ಇದೆಲ್ಲ ಲೈಟ್ ವೆಯ್ಟು, ನಿಮಗೆ ಹೆವಿ ಗಿಜ ಗಿಜ ಅನ್ಸೋದಿಲ್ಲ. ನೀವು ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಹಾಗೆ ಇದು ನೋಡಿ, ಇದು ಬ್ಲೌಸ್ ಬರುತ್ತೆ ಆಯ್ತಾ. ಸೊ ನಿಮಗೆ ಬೇಕಂದ್ರೆ ಇದನ್ನ ಬ್ಲೌಸ್ ಸ್ಟಿಚ್ ಮಾಡಿಸಿ, ಆರ್ ಎಲ್ಸ್ ಇದನ್ನ ಸ್ಕಿಪ್ ಮಾಡಿ ಕಾಂಬಿನೇಷನ್ ಮಾಡಿಸ್ಕೊಳ್ಳಿ, ಅವಾಗ ಇನ್ನೂ ಎಕ್ಸಲೆಂಟ್ ಆಗಿ ಬರುತ್ತೆ.
ಓಕೆ, ಎಕ್ಸಾಕ್ಟ್ಲಿ. ಮೊನ್ನೆ ಜ್ಯೋತಿಕಾ ಅವರು ಸಹ ಇದೇ ಥರ ಒಂದು ಬ್ಯೂಟಿಫುಲ್ ಪ್ಯೂರ್ ಝರಿ ಗೋಲ್ಡ್ ಝರಿದು ಹಾಕೊಂಡಿದ್ರು.
ಹೌದು, ನೀವು ಇನ್ನೊಂದು ಏನ್ ಗೊತ್ತಾ, ರೇಖಾ ಗೊತ್ತಿರ್ಬೋದಲ್ವಾ, ಫಿಲ್ಮ್ ಆಕ್ಟರ್, ಅವ್ರಿಗಂತೂ ಸೊ ಆಲ್ಮೋಸ್ಟ್ ಅವರ ಸಿಲ್ಕ್ ಸ್ಯಾರಿಗಳೆಲ್ಲ gold base and tissue ಬೇಸೇ ಇರುತ್ತೆ.
ಹೌದು, ಅವ್ರು ಯಾವಾಗಲೂ ಅಷ್ಟೇ tissue silks.
ನೀವು Observe ಮಾಡ್ಬೋದು, ಫಸ್ಟು ಅವರೇ ಇದನ್ನ ಹಾಕೊಳ್ತಾ ಇದ್ದಿದ್ದು, ಆಮೇಲೆ ಟ್ರೆಂಡಿಗೆ ಬಂದಿದ್ದು.
True. Any Filmfare award she'll wear one gold tissue saree ಅಲ್ಲ?
S, ಗೋಲ್ಡ್ ಬೇಸ್ ಇರಬೇಕು.
ಹಾಂ, ಎಕ್ಸಾಕ್ಟ್ಲಿ, ಕರೆಕ್ಟ್.
ಈವನ್ ರೆಡ್ ತಗೊಂಡ್ರು ಕೂಡ ಗೋಲ್ಡ್ ಬೇಸ್ ಎದ್ದು ಕಾಣ್ತಿರತ್ತೆ.
ಹ್ಞೂ ಹ್ಞೂ
ಸೊ ಮತ್ತೆ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ರೇಖಾ ಅವ್ರು ಒಂದ್ಸತಿ ಹಾಕಿದ ಸೀರೆ ಮತ್ತೆ ರಿಪೀಟ್ ಮಾಡಲ್ಲ.
ಮತ್ತೊಂದು ಸಲ. ಓಕೆ, ಎಸ್, ಸೂಪರ್.
ಸೊ ಅದೊಂದು ಬೆಸ್ಟ್. ಬಟ್ ನಮ್ಮಲ್ಲಿ ಹಂಗಲ್ವಲ್ಲ.
ಅದೇ,
ಸೊ ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ವೇಸ್ಟ್ ಮಾಡಕ್ ಆಗಲ್ವಲ್ಲ. ಸೊ ಅದಕ್ಕೆ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ ತಗೊಂಡ್ ಬಂದಿದ್ದೀನಿ.
ಎಕ್ಸಾಕ್ಟ್ಲಿ. ಎಸ್,
ಪ್ರೈಸ್ 1550.
ಸೂಪರ್.
ಸೂಪರ್ ಆಗಿದೆ, ಹೇಳ್ತಿದ್ದೀನಲ್ಲ, ಟ್ರಸ್ಟ್ ಮೀ, ವರ್ತ್ ಬೈಯಿಂಗ್ ಅಂತ ಅನ್ಸುತ್ತೆ ನಿಮ್ಗೆ.
ಹಾಗೆ ಒಂಚೂರು ಯೂ ಟರ್ನ್ ಮಾಡಿ ಪಲ್ಲು ನೋಡೋಣ ಹೇಗೆ ಬರುತ್ತೆ ಅಂತ. Okay, this is the pallu. Okay,
ನೋಡಿ ಏನ್ ಚೆನ್ನಾಗಿ ಕಾಣ್ತಿದೆ, ಎಷ್ಟು ಸ್ಟಿಫ್ ಆಗಿ ಕೂರ್ತಿದೆ ಗೊತ್ತಾ.
yes. ಹೌದು ಹೌದು.
ಮತ್ತೆ ಇದೆಲ್ಲ ನಿಮ್ಗೆ ಗಿಜ ಗಿಜ ಅನ್ಸೋದಿಲ್ಲ ಸ್ಯಾರಿ, ತುಂಬಾ ಲೈಟ್ ವೆಯ್ಟ್ ಆದ್ರೂ ಕೂಡ ನೀಟಾಗಿ ಐರನಿಂಗ್ ಏನಾದ್ರು ಮಾಡ್ಬಿಟ್ರಂತೂ ಎಷ್ಟು ಚೆನ್ನಾಗಿ ಕೂರ್ತಿದೆ ನೋಡಿ.
ಪ್ಲೀಟ್ಸ್ ಆರಾಮಾಗಿ ಕೂತ್ಕೊಳ್ಳುತ್ತಲ್ಲ.
ಪ್ಲೀಟ್ಸ್ ಆರಾಮಾಗಿ ಕೂರ್ತಿದೆ
ಓಕೆ,
ನೋಡಿ.
ಚೆನ್ನಾಗಿರುತ್ತೆ ಈ ಥರ ಎಲ್ಲ ಸ್ಯಾರಿ ಉಟ್ರೆ, ಸ್ಪೆಷಲಿ ಫಾರ್ ರಿಸೆಪ್ಷನ್.
ಹೌದು ಹೌದು, ನೀಟಾಗಿ ಲಂಗ ದಾವಣಿ ಹೊಲ್ಸ್ಬೇಕು ಅಂದ್ರೂ ಕೂಡ ಆರಾಮಾಗಿ ಹೊಲ್ಸ್ಬೋದು.
ಲಂಗ ದಾವಣಿ, ಲಂಗ ಬ್ಲೌಸ್ ಹೊಲಿಸ್ಬೋದು.
ನೀಟಾಗಿ ಈ ತರ ಅಸೆಂಬಲ್ ಮಾಡಿ ಇದನ್ನ ನೀಟಾಗಿ ಐರನಿಂಗ್ ಮಾಡ್ಬಿಟ್ರಂತೂ ಯಾವ ರೇಷ್ಮೆ ಸೀರೆನೂ ಇಲ್ಲ ಇದ್ರ ಮುಂದೆ, ಆ ರೀತಿ ಕಾಣುತ್ತೆ.
ಹ್ಞೂ
ಬಟ್ ಹೈಲಿ
recommended.
Recommend ಮಾಡ್ತೀನಿ.
Okay,
so ಯಾರಿಗೆಲ್ಲ ಬೇಕೋ ಈ ಸೀರೆ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ edition ಅಂತ 1550 ಇಷ್ಟೇ stock ಸಿಕ್ಕಿದ್ದು.
price at price at okay okay,
so ಸಿಕ್ಕದಷ್ಟು ಎತ್ಕೊಂಡ್ ಬಂದಿದ್ದೀನಿ. 1550 rs freeshipping ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
thank you.